ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನಾನು ಇದ್ರ ಹಿಂದೆ ಇಲ್ಲಿ ಬಿಗಿನಿಂಗಲ್ಲಿ ಈ ರೈತ ನನ್ನ ಹತ್ರ ಬಂದಾಗ ನಾನೊಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಅಪ್ಲೋಡ್ ಮಾಡಿದ್ದೆ. ಮಧ್ಯಂತರ ಇದನ್ನು ನಾನು ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಸೊ ಇದು ಹಾರ್ವೆಸ್ಟಿಂಗ್ ಟೈಮಲ್ಲಿ ನಾನು ಬಂದಿದ್ದೀನಿ. ಬೆಂಕಿ ರೋಗ ಯಾವ ಮಟ್ಟಕ್ಕೆ ಬಿದ್ದಿತ್ತು ಅಂತಂದರೆ ಈ ವಿಡಿಯೋದಲ್ಲಿ ಮತ್ತು ಅದು ಎಡಿಟ್ ಮಾಡಿ ಹಾಕಿರ್ತೀನಿ ನೋಡಿ. ಸಖತ್ ಬಿದ್ದಿತ್ತು ಇದೆಲ್ಲ ಏರಿಯಾ, ಇನ್ನೇನು ಬರೋದೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಟ್ಟಿತ್ತು ಇದು. ಸೊ ಅದ್ರ ಹಾರ್ವೆಸ್ಟಿಂಗ್ ಟೈಮಲ್ಲಿ ನೀವಿಲ್ಲಿ ನೋಡ್ಬೋದು. ಸೊ ಇದು ಇರೋದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಚಿಟ್ಟೂರು ಗ್ರಾಮದಲ್ಲಿ. ನಾನು ಒಂದು 2-3 ಟೈಮಲ್ಲಿ ಅಷ್ಟೇ ವಿಸಿಟ್ ಮಾಡಿದ್ದೆ, ಮಧ್ಯಂತರ ಬರೋಕ್ಕಾಗಲಿಲ್ಲ. ಫುಲ್ಲು ಸೀಸನ್ ಇರೋದ್ರಿಂದ ಆ ಟೈಮಲ್ಲಿ ನನಗೆ ಬರೋಕ್ಕಾಗಲಿಲ್ಲ. ಸೊ ಬಿಗಿನಿಂಗು ಮತ್ತು ಲಾಸ್ಟಿಂದು ಮಧ್ಯೆ ಫೋಟೋಗಳಿದಾವಲ್ಲ, ಎಡಿಟ್ ಮಾಡಿ ಹಾಕಿರ್ತೀನಿ ನೋಡಿ. ಇದೆಲ್ಲ ಎಲ್ಲೆಲ್ಲಿ ಬಿದ್ದಿತ್ತು ಅಂತ ನಾನು ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ಓಕೆ ನೋಡಿ, ಇದೆಲ್ಲ ಬೆಡ್ಡು ಫುಲ್ಲು ಯಾವ ರೇಂಜಿಗೆ ಆಗಿತ್ತು ಅಂತ ಅಂದರೆ ಇದು ನಂಬಕ್ಕೆ ಆಗಲ್ಲ, ಇದು ರಿಕವರಿನೇ ಆಗಲ್ಲ ಅನ್ನೋ ಲೆಕ್ಕಕ್ಕಾಗ್ಬಿಟ್ಟೈತೆ ಇದೆಲ್ಲ ಫುಲ್ಲು. ಅವನು ರೈತ ಏನಪ್ಪ ಇದು ಮುಗಿತಿನ್ ಬರಲ್ಲ ಅಂದ್ಕೊಂಡು ಆ ಲೆವೆಲಿಗೆ ಇದ್ದ. ಆಮೇಲೆ ಇದಕ್ಕೆ ಬರೀ ಒಂದು 2-3 ಚೀಲ ಗೊಬ್ಬರ ಅಷ್ಟೇ ಹಾಕ್ಸಿದ್ದೆ ನಾನು. ಇದನ್ನು ಬರೀ ಎಲ್ಲ ಔಷಧಿಯಲ್ಲೇ ಮಾಡಿರೋದು. ಯಾಕೆ ಹಿಂಗಾಗಿತ್ತಂದರೆ ಈ ನೆಲ, ಈ ಗೋರಿರ್ತಕ್ಕಂಥ ನೆಲಗಳಲ್ಲಿ ಅಂದರೆ ಇದು ಸರ್ಫೇಸ್ ಎಲ್ಲ ಹೆಂಗಿದೆ ಅಂದರೆ ಇದು ಮೇಲಿಂದ ಕೆಳಮುಖ ಇದೆ, ಪ್ಲೇನ್ ಸರ್ಫೇಸಲ್ಲಿದೆ, ಅಂದರೆ ಸ್ಲೋಪಲ್ಲಿದೆ ಇದು. ಇಲ್ಲಿ ಕಾಣ್ತದೆ, ಇಲ್ಲಿ ಮೇಲಿಂದ ಮಣ್ಣೆಲ್ಲ ಗೋರ್ಬಿಟ್ಟು ಆವಾಗ ಏನಾಗ್ತದೆ ಅಂದರೆ ಇದರ ಫಲವತ್ತತೆ ಏನೇ ಇರಲ್ಲ. ಇದ್ರಾಗೆ ಫಲವತ್ತತೆ ಅಂದರೆ ಈ ನೀವು ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ ಸತ್ವಗಳು ಯಾವ್ಯಾವು ಇರಲ್ಲ. ಸೊ ಮೇಲ್ಪದರದ ಮಣ್ಣು 3ರಿಂದ 4 ಅದು ಚೆನ್ನಾಗಿರ್ತದೆ. ಸೊ ಹಾಗಾಗಿ ಏನಾಗ್ತದೆ ಅಂತ ಅಂದರೆ ಅದು ಫಲವತ್ತಾಗಿರೋ ಮಣ್ಣು, ಇದರಲ್ಲಿ ಏನು ಫಲವತ್ತತೆಯೇ ಇರಲಿಲ್ಲ. ಸೊ ಹಾಗಾಗಿ ಗಿಡಗಳು ಬೆಂಕಿ ರೋಗ ಅಂದರೆ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗಿಬಿಟ್ಟು ಹಳದಿ ಹಳದಿ ಕಲರ್ಗಳಾಗಿ ಗರಿ ಎಲ್ಲ ಸುಟ್ಕೊಂಡು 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 ಹೋಗ್ತಾ ಇರ್ತದೆ. ಅದೆಲ್ಲ ಆಹಾರದ ಕೊರತೆ ಆಗಿರ್ತದೆ. ನಾನೇನು ಮಾಡಿದೆ ಅಂತ ಅಂದರೆ ಇದನ್ನು ಬರೀ ಔಷಧಿಯಲ್ಲೇ ರಿಕವರ್ ಮಾಡ್ತಾ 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 ಬಂದು ಒಂದು 3 ಚೀಲ ಗೊಬ್ಬರ ಹಾಕಿರ್ಬೋದು ಇದಕ್ಕೆಲ್ಲ. ಇದು 1 ಎಕರೆ ಬರುತ್ತಲ್ಲ ಅಣ್ಣ ಇದೀಗ? ಹಾಂ, 1 ಎಕರೆದಷ್ಟು ಒಂದು 10ರಿಂದ 12 ಕ್ವಿಂಟಲ್ ಶುಂಠಿ ನೆಲ ಇದೀಗ ಹಾರ್ವೆಸ್ಟಿಂಗ್ ಮಾಡ್ತಕ್ಕಂಥದ್ದು. ಸೊ ಇದನ್ನು ನಾನು ಯಾಕೆ ಇವತ್ತು ತೋರಿಸಿ ಇಲ್ಲೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದರೆ, ರೈತ ಬಾಂಧವರು ಈ ರೀತಿ ಗೋರಿದ ನೆಲಗಳಲ್ಲಿ ನೀವು ಶುಂಠಿ ಹಾಕಬೇಕು ಅಥವಾ ಬೇರೆ ಯಾವುದೇ ಬೆಳೆಗಳನ್ನು ಮಾಡ್ಬೇಕಂತ ಅಂದರೂ ಕೂಡ ಅವುಗಳಿಗೆ ಸಮರ್ಪಕವಾದ ಪೋಷಕಾಂಶಗಳು ಮತ್ತು ಅದಕ್ಕೇನು ಗ್ರೋತ್ ಹಾರ್ಮೋನ್ಸ್ಗಳು ಅವೆಲ್ಲ ಕೊಟ್ಬಿಟ್ಟು ಮಾಡೋದ್ರಿಂದ ನೀವು ಅದನ್ನು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಐತೆ. ಇಲ್ಲ ಅಂತಂದರೆ ಏನಾಗ್ತದೆ, ಬೆಂಕಿ ರೋಗದ ಶಕೆಗಳು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾರ್ಟ್ ಆಗ್ತದೆ. ಇಲ್ಲಿ ನೋಡಿ, ಇದು ವೆಯ್ಟ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅನ್ನೋದು ಕಾಣ್ತದೆ ನಿಮಗೆ. ಚೆನ್ನಾಗಿದೆ. ಎಲ್ಲೂ ಕೊಳೆ ರೋಗ ಅನ್ನೋದು ಏನಿಲ್ಲ. ಒಂದು 3-4 ಹತ್ರ ಏನೋ ಕೊಳೆ ರೋಗ ಅಷ್ಟೇ ಬಿದ್ದಿತ್ತು, ಬಟ್ ಅದೆಲ್ಲ ಅಲ್ಲಿಗೆ ನಿಂತ್ಕೊಂತು ಅದೆಲ್ಲ. ಇಲ್ಲಿ ನೋಡ್ಬೋದು ನೀವು.
ಓಕೆ, ಇವನ್ನೆಲ್ಲ ಏನಕ್ಕೆ ತೋರಿಸಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಒಟ್ಟು ಈ ರೀತಿ ಇರ್ತಕ್ಕಂಥವ್ರು ನೀವು ಮಣ್ಣು ಪರೀಕ್ಷೆ ಮಾಡ್ಕೊಂಡು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತ ಬೆಂಕಿ ರೋಗ ಬರ್ಲಂಗೆ ಮಾಡ್ಬೋದು. ಮಣ್ಣು ಪರೀಕ್ಷೆ ಮಾಡ್ದೇ ಸುಮ್ಮನೆ ಹಾಕಿದರೆ ಏನಾಗ್ತದೆ, ಹಳದಿ ಕಲರ್ ಎಲೆಗಳು ಬಂದು ಬಂದು ಸೊ ಅದೆಲ್ಲ ಬೆಂಕಿ ರೋಗಕ್ಕೆ ಕನ್ವರ್ಟ್ ಆಗಿಬಿಡ್ತದೆ. ಯಾಕಂದರೆ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗ್ತದೆ ಅದಕ್ಕೆ. ಸೊ ಆಮೇಲೆ ಈ ಟ್ರೈಕೋಡರ್ಮ ಸುಡೋಮೋನಸನ್ನು ಭಾಳಷ್ಟು ಯೂಸ್ ಮಾಡಬೇಕು. ಸೊ ನೀವು ನಮ್ಮ ಔಷಧಿ ಅಂಗಡಿಗೆ ಬಂದರೆ ಖಂಡಿತವಾಗ್ಲೂ ಈ ರೀತಿ ರೋಗಗಳು ಬರದೇನೆ ನಾನು ಮಾಡಿಕೊಡಬಲ್ಲೆ ನಿಮಗೆ. ನೋಡಿ, ಇದಿಷ್ಟು ಏರಿಯಾದ ಕಿತ್ತಾಕಿದ್ದಾರೆ, ಇಲ್ಲಿ ಕಾಣ್ತದೆ. ಇಲ್ಲಿ ನಾನು ಬರೋ ಸ್ವಲ್ಪ ಲೇಟ್ ಆಗ್ಬಿಡ್ತು, ಅಷ್ಟರೊಳಗೆ ಇಷ್ಟು ಕಿತ್ತಾಕಿದ್ದಾರೆ. ನೋಡಿ, ಶುಂಠಿ ಎಲ್ಲ ಚೆನ್ನಾಗಿ ಬಂದಿದೆ. ನನ್ನ ಹತ್ರ ಮಾಡ್ತಕ್ಕಂತಹ ರೈತರು ಎಲ್ಲೇ ಯಾರು ಎಷ್ಟೇ ದೂರದಿಂದ ಬರಲಿ, ಒಂದು 4 ಡಿಸ್ಟಿಕ್ ಜನ ಬರ್ತಿರ್ತಾರೆ ನೋಡಿ. ಏನಕ್ಕೆ ಅಂದರೆ ಈ ವ್ಯಾಪಾರ ಮಾಡ್ತಕ್ಕಂತಹ ಏನು ವ್ಯಾಪಾರಸ್ಥರು ಇದ್ದಾರಲ್ಲ, ನೀವು ಎಲ್ಲಿ ಮಾಡಿದ್ರಂತ ಕೇಳ್ತಾರೆ. ಔಷಧಿ ಉಪಚಾರ ಅಥವಾ A to Z ಔಷಧಿ ಗೊಬ್ಬರ ಎಲ್ಲ ಸಂಜನಾ ಆಗ್ರದಲ್ಲಿ ಅಂತ ಹೇಳಿದರೆ ಈ ಶುಂಠಿ ಔಟನ್ನು ನೋಡೋದೇ ಬೇಡ ನನ್ನ ಹತ್ರ. ಅಂದರೆ ಅದಕ್ಕೆ ಏನು ಬೇಕು ಸಮರ್ಪಕವಾಗಿರ್ತದೆ. ಭಾಳಷ್ಟು ಜನ ವ್ಯಾಪಾರಸ್ಥರು ಸಂಜನಾ ಆಗ್ರ ಹತ್ರನೇ ಮಾಡಿರಿ, ಚೆನ್ನಾಗಿ ಔಟನ್ ಬರ್ತದೆ, ಆ ರೀತಿ ಹೇಳಿದ್ದು ತುಂಬ ಉದಾಹರಣೆಗಳಿದ್ದಾವೆ. ನೋಡಿ, ಇದು ಶುಂಠಿ ಔಟನ್ ಹೆಂಗಿದೆ. ಸೊ ಇಷ್ಟೆಲ್ಲ ಕಾಣ್ತದೆ ನಿಮಗೆ ಔಟನ್ನು. ಔಟನ್ ಬರೋದಕ್ಕೆ ಏನು ಬೇಕಂದರೆ ಸಮರ್ಪಕ ಸಮತೋಲನ ಆಹಾರ ಕೊಟ್ಟು ಬೆಳೆಸ್ಬೇಕು ಅದನ್ನ. ಆವಾಗ ಮಾತ್ರ ಅದು ಒಳ್ಳೆ ಔಟನ್ ಬರೋದಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ಅಂದರೆ ಬರೋಲ್ಲ ಅದು. ಸೊ ಮತ್ತು ಕೆಲವು ಜನಗಳು ಔಟನ್ ಇಲ್ಲಿ ಇದಕ್ಕೆ ಬಿಟ್ಬಿಟ್ಟು ಹೋಗ್ತಾರೆ ನಾಳೆ ಬೆಳೆದ ಮೇಲೆ. ಆ ರೀತಿ ಆಗಬಾರ್ದಲ್ಲ, ಅದಕ್ಕೂ ಸಹಿತ ಹೇಳ್ತಾ ಇದ್ದೀನಿ. ಸೊ ಧನ್ಯವಾದಗಳಿಂದ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ರೈತ ಬಾಂಧವರು ನೋಡಿ, ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು ಎಷ್ಟು ಮಟ್ಟಿಗೆ ಹಾಳಾಗಿತ್ತಂತ. ಬಿಗಿನಿಂಗಿಂದ ಕೊನೆವರೆಗೂ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇಷ್ಟೆಲ್ಲ ಹಾಳಾಗಿತ್ತು. ಅದೇ ಆಹಾರದ ಕೊರತೆ, ಅದೇ ಬೆಂಕಿ ರೋಗ ಅಂತ ಕರಿತೀವಿ ನೋಡಿ. ಅದೇ ಏರಿಯಾ ಏನೇ ಶುಂಠಿ ಕಿತ್ತಿದ್ದೀವಲ್ಲ ಅದೇ ಏರಿಯಾದ ಫೋಟೋ ನೋಡಿ. ನನ್ನ ಹತ್ರ ಬಂದಮೇಲೆ ಔಷಧಿ ಹೊಡೆದ್ಮೇಲೆ ಹಳೆ ಎಲೆ ಹಾಗೆ ಇದೆ, ಹೊಸ ಎಲೆ ಎಲ್ಲ ನೀಟಾಗಿ ಬಂದಿದೆ. ಅತ್ಯುತ್ತಮ ಔಷಧಿಗಳು ನಮ್ಮ ಹತ್ರ ಸಿಗ್ತವೆ, ತಗೊಳ್ಳಿ ಮಾಡಿ. ಯಾವುದೇ ಕಾರಣಕ್ಕೂ ಬೆಂಕಿ ರೋಗ ಬಿದ್ದತ್ತಂದು ನೀವು ಹೆದರೋ ಅವಶ್ಯಕತೆಯೇ ಇಲ್ಲ. ಇದ್ರದ್ದು ವಿಡಿಯೋ ಮಾಡಾಕಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನಮಗೆ ಅದು ಹೋಗೋಕ್ಕಾಗಲಿಲ್ಲ ಅನ್ನಲ್ಲ, ಹಂಗೆ ಆಗ್ಬಿಡ್ತು. ನೋಡಿ, ಎಷ್ಟು ಕೆಳಗಡೆ ಎಲೆ ಎಲ್ಲ ಹಾಗೆ ಇದ್ದಾವೆ. ನನ್ನ ಹತ್ರ ಬಂದರೆ ಕೆಳಗಡೆದು ಹಾಗೆ ಇರ್ತವೆ, ಮೇಲ್ಗಡೆ ಇದು ಇನ್ನೂ ಸುಧಾರಣೆ ಆಗಿಲ್ಲ, ಇನ್ನೂ ಇದಕ್ಕೆ ಔಷಧಿ ಕೊಡಬೇಕು. ಇದಕ್ಕೆ ಕೆಳಗೆ ಹೊಸದ ಎಲೆ ಸುಳಿ ಚೆನ್ನಾಗಿ ಬರಕತ್ತು ಅಂದರೆ ಸರಿ ಆಯ್ತಂತ. ನೋಡಿ, ಇದು ಡಿಫ್ರೆನ್ಷಿಯೇಷನ್ ನೆಕ್ಸ್ಟ್ ಸ್ಟೇಜಲ್ಲಿ ಎಷ್ಟು ಚೆನ್ನಾಗಿ ರಿಕವರ್ ಆಗಿದೆ. ಆದರೂ ಕೂಡ ಆಹಾರ ಸಾಕಾಗ್ತಾ ಇಲ್ಲ. ಅದೇ ಏರಿಯಾ ಇದು, ಆ ಬದ ಸಹಿತ ಕಾಣ್ತದೆ ನಿಮಗೆ. ನೆಕ್ಸ್ಟ್ ನೋಡಿ, ಮತ್ತೆ ಇದಕ್ಕೂ ಸಹಿತ ಆಹಾರ ಸಾಕಾಗ್ತಾಯಿಲ್ಲ. ಅದಕ್ಕೆ ನಾನು ಮೇಲ್ಗಡೆ ಔಷಧಿ ಕೆಳಗಡೆ ಡ್ರಿಂಚು ಮಾಡ್ತಾ ಹೋಗಿದ್ದೆ. ಗೊಬ್ಬರ ಹಾಕಬಾರ್ದು ಇಂಥ ಟೈಮಲ್ಲಿ, ಗೊಬ್ಬರ ಹಾಕಿದ್ರೆ ತಗೊಳ್ಳಲ್ಲ. ಎಲೆನೇ ಸರಿ ಇಲ್ಲ ಅಂದರೆ ಗೊಬ್ಬರ ಯಾವುದೇ ಕಾರಣಕ್ಕೂ ಗಿಡಗಳು ತಗೊಳ್ಳಲ್ಲ.
ನಮ್ಮ ಒಂದು ನಾಲೆಡ್ಜು ಮತ್ತು ನಮ್ಮ ಹತ್ರನೇ ಒಳ್ಳೊಳ್ಳೆ ಔಷಧಿಗಳು ಸಿಗ್ತವೆ. ಅದನ್ನು ರೈತರು ನೀವು ಸದುಪಯೋಗ ಪಡ್ಕೊಳ್ಳಿ. ಹಂಗಾಗಿ ಭಾಳ ಜನ ಹುಡ್ಕೊಂಡು ಹುಡ್ಕೊಂಬಂದು ಔಷಧಿ ತೊಗೊಂಡೋಗಿ ಸಿಂಪಡಣೆ ಮಾಡ್ತಾರೆ, ಒಳ್ಳೇದಾಗ್ತದೆ ಅವರಿಗೆ. ನೋಡಿ, ಇದು ಇನ್ನೂ ಹಂತದಲ್ಲಿ, ಇನ್ನೊಂದು ಹಂತದಲ್ಲಿ ಯಾವುದೋ ಒಂದು ಬೆಡ್ಡಿಗೆ ಔಷಧಿನೇ ಸಾಕಾಗಿರಲಿಲ್ಲ. ನೋಡಿ, ಇದೇ ಏರಿಯಾ ನೆಕ್ಸ್ಟ್ ನಿಮಗೆ ಕಾಣ್ತದೆ ಇದೇ ಏರಿಯಾದು. ನೋಡಿ, ಇದಕ್ಕೂ ಔಷಧಿ ಸಾಕಾಗಲಿಲ್ಲ. ನೋಡಿ, ಅದೇ ಏರಿಯಾ ಮತ್ತೆ ಹಿಂಗಾಯಿತು. ನಿಮಗೆ ಕಾಣ್ತದೆ ಇದು ಅಂದರೆ ಹೈಟ್ ಎಷ್ಟೆಷ್ಟು ಹತ್ರ ಬೆಳೆದತೆ ಅಂತ. ಮತ್ತೆ ಮತ್ತೆ ನೋಡಿ, ಇನ್ನೂ ಸಿಮ್ಟಮ್ಸ್ ಅದೇ ರೀತಿ ಕಾಣೋದು ಇಡೀ ಹೊಲದ್ದಿದೆ ಈಗ. ನೆಕ್ಸ್ಟ್ ನೋಡಿ, ಅದೇ ಮೂಲೆಯಲ್ಲಿ ಆಗಿತ್ತಲ್ಲ, ಎಷ್ಟು ಚೆನ್ನಾಗಿ ರಿಕವರ್ ಆಗೈತೆ ಅನ್ನೋದು ನಿಮಗೆ ಕಾಣ್ತದೆ. ನೆಕ್ಸ್ಟ್ ನೋಡಿ, ಅದೇ ಹೊಲ ಎಷ್ಟು ಫುಲ್ಲು ರಿಕವರ್ ಆಯಿತು ಎಲ್ಲ ಕಂಪ್ಲೀಟಾಗಿ. ಇದು ಒಂದು ಬೆಡ್ ಯಾವ ರೀತಿ ಕೂಡ್ಕೊಳ್ಳೋ ಹಂತದಲ್ಲಿ ಬಂದೈತೆ ಅಂತ ಗೊತ್ತಾಗ್ತದೆ. ನೆಕ್ಸ್ಟು ಮತ್ತೆ ಈ ರೀತಿ ಫುಲ್ ಎಲ್ಲ ಹೋಲ್ ಆ್ಯಂಡ್ ಸೋಲ್ ಪ್ಲಾಟ್ ಎಲ್ಲ ನೀಟಾಗಿ ಓಡಾಡೋಕ್ಕೆ ಬರ್ಲಂಗೆ ಕೂಡ್ಕೊಂಡು ಹೋಯ್ತು, ಹಂಗೆ ಮಾಡಿಕೊಟ್ಟೆ ನಾನು. ಸೊ ಯಾವುದೇ ರೈತರು ನಮ್ಮ ಹತ್ರ ಬಂದು ಫೋಟೋ ತೊಗೊಂಬಂದರೆ ಖಂಡಿತ ಅದನ್ನು ಸರಿ ಮಾಡಿಕೊಡ್ತೀನಿ. ಇದ್ರ ಉಪಯೋಗ ಮಾಡ್ಕೊಳ್ಳಿ. ಧನ್ಯವಾದಗಳು. ಓಕೆ.